ಅಂದ್ರೆ ನಮ್ ಡೆಲಿವರಿ ಪಾರ್ಟ್ನರ್ಸ್ ಯಾರು ಕೇಳೋರು ಇದಿಲ್ಲ, ಯಾರು ರೆಸ್ಪಾಂಡ್ ಮಾಡೋರಿಲ್ಲ.
ಹೌದು
ಯಾಕಂದ್ರೆ ನಮ್ ಕಷ್ಟ ನಾವೇ ನೋಡ್ಕೊಬೇಕು, ಮನೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂದ್ರೆ ನಾವೇ ದುಡಿಬೇಕು.
ಹೌದು
ಆರ್ ತಿಂಗಳು ಮಾಡಿ ಬಿಟ್ಟು ಹೋಗ್ಬಿಟ್ಟಿದೆ. ಯಾರೆಲ್ಲ ಕೆಟ್ಟದಾಗ್ ಬೈದ್ರು ಅಂದ್ಬಿಟ್ಟು ಅವ್ರು ಹಾ ಕೆಟ್ಟದಾಗೆಲ್ಲ ಬೈದು, ಅದ್ ಹೇಳಕ್ಕಾಗಲ್ಲ.
ಓಕೆ
ಸೊ ಹಂಗೆಲ್ಲ. ಆಮೇಲೆ ನಮ್ಗೆ ಫೀಲ್ಡ್ ಮ್ಯಾನೇಜರ್ ಲೇಡೀಸ್ ಎಲ್ಲ ಇದ್ರು, ಅವರೆಲ್ಲ ಹೆಲ್ಪ್ ಮಾಡಿದ್ರು.
ಕಂಪ್ಲೀಟ್ ಮಾಡಿದ್ರೆ
ನಾನು ಇವಾಗ ಇನ್ನ ಡಿಪ್ಲೊಮಾ ಇವಾಗ ಫೈನಲ್ ಇಯರ್ ಆಯ್ತು, ಎಕ್ಸಾಮ್ ಬರಿ ಬರಿಬೇಕಿನ್ನ D C T, next engineering ಮಾಡ್ಬೇಕಂತ.
ಇಂಜಿನಿಯರಿಂಗ್ ಇದನ್ನ
ಬೇರೆ ಫೀಲ್ಡ್ ಅಂದ್ರೆ ಒಂದು ಕಷ್ಟಕ್ಕೆ ಯಾರಾದ್ರೂ ಸಾಲ ಕೇಳೋದ್ ಬೇಕಾಗಿರಲ್ಲ.
ಓಕೆ
ಅದಕ್ಕೆ ತುಂಬಾ ಇಂಪಾರ್ಟೆಂಟ್. ಏನೋ ಒಂದು ಕೆಲಸ ದಾರಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತೀವಿ.
ಹೌದು.
ಕಸ್ಟಮರ್ಸ್ಗಳು ಕೆಲವರು ಹೇಳ್ತಾರೆ ಮೇಲೆ ಬನ್ನಿ, ಇವಾಗ ನಾವು ಗಾಡೀಲಿ ಓಡಿಸ್ಕೊಂಡು ಹೋಗಿರ್ತೀವಿ, ಅವ್ರ ಅಷ್ಟು ಮೇಲೆ ಇರ್ತಾರೆ ನಮ್ಗೆ.
ನಮಸ್ಕಾರ ಗೆಳೆಯರೆ, ನಮ್ಮ ಒಂದು A to Z captures YouTube channel ನಿಮ್ಗೆಲ್ಲರಿಗೂ welcome back to channel. ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಾ ಇದೀವಿ. ಅದೇನಂದ್ರೆ, ನೀವು ಆ ವರ್ಕ್ ಅಲ್ಲಿ ಇರ್ತೀರಾ, ಆಫೀಸ್ ಅಲ್ಲಿ ಇರ್ತೀರಾ, ಒಬ್ರು ಕೆಲಸ ಮಾಡ್ತಿರ್ತೀರಾ, ಅವಾಗ ಹೊಟ್ಟೆ ಹಸ್ದಾಗ ಎಷ್ಟೋ ಜನ ಆನ್ಲೈನ್ ಡೆಲಿವರಿ ಮಾಡ್ತೀರಾ, ಸ್ವಿಗ್ಗಿ ಆಗ್ಲಿ ಝೊಮ್ಯಾಟೊ ಆಗ್ಲಿ, ಊಟಕ್ಕೋಸ್ಕರ ಅಥವಾ ಟಿಫನ್ಗೋಸ್ಕರ ಎಷ್ಟೋ ಜನ ಆರ್ಡರ್ ಮಾಡ್ತಿರ್ತೀರಾ. ಆತರ ಆರ್ಡರ್ ಮಾಡಿದಾಗ ಎಷ್ಟೋ ಜನ ಕಷ್ಟಪಟ್ಟು ಒಂದು ಡೆಲಿವರಿ ಬಾಯ್ಸ್ ಏನಿದ್ದಾರೆ, ಡೆಲಿವರಿ ಬಾಯ್ಸ್ ಈ ಬ್ಯಾಗ್ ಅಲ್ಲಿ ಒಂದು ನಿಮ್ಮ ಒಂದು ಸವಿಯಾದ ಒಂದು ಊಟವನ್ನು ತಗೊಂಡು ನಿಮ್ಗೆ ಒಂದು ಸರ್ವ್ ಮಾಡ್ತಾರೆ. ಅವ್ರ ಜೀವನ ಹೇಗಿರುತ್ತೆ, ಅವ್ರ ಕಷ್ಟಗಳು ಹೇಗಿರುತ್ತೆ, ಅವ್ರು ಯಾವ ರೀತಿ ಒಂದು ಬ್ಯಾಕ್ ಗ್ರೌಂಡ್ ಇಂದ ಬಂದಿರ್ತಾರೆ, ಅದ್ರ ಬಗ್ಗೆ ಒಂದು ಸ್ಪೆಷಲ್ ವಿಶೇಷವಾದ ಒಂದು ವಿಡಿಯೋ ಮಾಡ್ತಾ ಇದೀವಿ. ಬನ್ನಿ, ಅವರ ಒಂದು ಜೀವನನ ಅವ್ರ ಬಾಯಿಯಿಂದ ತಿಳ್ಕೊಳ್ಳುವಂತ ಒಂದು ಪ್ರಯತ್ನ ಮಾಡೋಣ. ನಿಮ್ಗೆ ಈ ಒಂದು ವಿಡಿಯೋ ಇಂಟ್ರೆಸ್ಟ್ ಆಗಿರುತ್ತೆ ಮತ್ತೆ ಇದನ್ನ ಸ್ಟಾರ್ಟ್ ಮಾಡ್ತೀವಿ. ಬನ್ನಿ, let's go. ನಮಸ್ಕಾರ ಮೇಡಮ್, ನಿಮ್ಮ ಹೆಸರು ಮೇಡಮ್?
ನಮಸ್ಕಾರ. ಚೈತ್ರ.
ಈ ಒಂದು ಸ್ವಿಗ್ಗಿ ಜರ್ನಿಯಲ್ಲಿ ನೀವು ಫಸ್ಟ್ ಆಫ್ ಆಲ್ ಈ ಒಂದು ಫೀಲ್ಡ್ ಯಾಕೆ ಬಂದ್ರಿ ಮೇಡಮ್? ಇಷ್ಟೊಂದೆಲ್ಲ ಕೆಲಸ ಇರ್ಬೇಕಾದ್ರೆ ಈ ಒಂದು ಫೀಲ್ಡ್
ಫೀಲ್ಡಿಂಗ್ ಅಂದ್ರೆ ಇದ್ರಲ್ಲಿ ಓನರ್ ಇಲ್ಲ, ಮೇಯ್ನು ನಾವು ಓನ್ ಆಗಿ ಮಾಡ್ಕೊಬೋದು.
ನಾವೇ ಬಾಸ್ ಅಂತ
ನಾವೇ ಬಾಸ್ ಇದ್ರಲ್ಲಿ, ನಿಜ, ನಾವೇ ಬಾಸ್ ಇದ್ರಲ್ಲಿ.
ಎಷ್ಟಾದ್ರೂ ದುಡ್ಕೋಬಹುದು.
ಓ, ಎಷ್ಟ್ ಜನ ದುಡ್ಕೊಬೋದು, ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಇಲ್ಲ. ಏನಂದ್ರೆ ಅಟ್ಲೀಸ್ಟ್ ನಮ್ಮ ಇಷ್ಟ, ಎಷ್ಟು ಬೇಕು ಅಷ್ಟು ಮಾಡ್ಕೊಬೋದು.
ಅಂದ್ರೆ ಇಷ್ಟು ಆ, ಅಂದ್ರೆ ನಿಮ್ ಪ್ರಕಾರ ಎಷ್ಟೋ ಬೆಂಗಳೂರಲ್ಲಿ ತುಂಬಾ ಜನ ಆ, ಬಾಯಿ ಮಾತಿಂದ ಐವತ್ ಸಾವಿರ ಅರವತ್ ಸಾವಿರ ದುಡಿಬೋದು ಅಂತ ಇದೆ. ಬಟ್ ನಿಮ್ ಪ್ರಕಾರ ಆನ್ ಎಷ್ಟು
ಇಲ್ಲ, ಹಾರ್ಡ್ ವರ್ಕ್ ಮಾಡಿದ್ರೆ ಹಾರ್ಡ್ ವರ್ಕ್ ಮಾಡಿದ್ರೆ ಖಂಡಿತ ದುಡಿಬೋದು. ಐವತ್ತು ಸಾವಿರ ಖಂಡಿತ ದುಡಿಬೋದು.
ಅಷ್ಟೊಂದು ದುಡಿಬಹುದು.
ಬಟ್ ಹಾರ್ಡ್ ವರ್ಕ್ ಮಾಡ್ಬೇಕು, ಸೊ ಅದು ಆ, ಒಳ್ಳೇದು ಇರುತ್ತೆ, ಕೆಟ್ಟದು ಇರುತ್ತೆ. ಏನಂದ್ರೆ ಕಸ್ಟಮರ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸ್ವಲ್ಪ ಲೇಟ್ ಆದ್ರೆ ಹೋಗಿ ಬೈಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಕೆಲವರು ನಾರ್ಮಲ್ ಆಗಿದ್ರೆ ಲೇಡೀಸ್ ಅಲ್ವಾ, ಪರವಾಗಿಲ್ಲ, it's okay ಅನ್ನೋರು ಇದ್ದಾರೆ.
ಎಷ್ಟೋ ಜನ ಬಾಯ್ಸೇ ಮಾಡ್ತಾರೆ, ಜೆಂಟ್ಸ್ ಮಾಡ್ತಾರೆ. ನೀವೇ ಎಸ್ಪೆಷಲಿ ಲೇಡೀಸ್ ಮಾಡೋಕೆ ಏನೋ ಒಂದು ಅನುಭವ ಇದೆ ಇದ್ರಲ್ಲಿ?
ಏನ್ ಅನುಭವ ಅಂದ್ರೆ ಸರ್, ಅದು ಇವಾಗ ಕಸ್ಟಮರ್ ಡಿಪೆಂಡ್ ಆಗುತ್ತೆ. ಕಸ್ಟಮರ್ ಕೆಲವರು ಚೆನ್ನಾಗೂ ಮಾತಾಡ್ತಾರೆ, ಕೆಲವರು ಅಪ್ರಿಶಿಯೇಟ್ ಮಾಡ್ತಾರೆ. ಕೆಲವು ಹೋದ ತಕ್ಷಣ ಖುಷಿ ಆಗುತ್ತೆ ಲೇಡೀಸ್ ಅಂತ ಹೇಳ್ಬಿಟ್ಟು. ಒಂದ್ ಲೇಡಿನ ನಮ್ಮನ್ನ ಎಲ್ಲ ತಗೊಂತಾರೆ, ಹಾ, ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿ ಸಿಗುತ್ತೆ.
ಒಂದು ಅಪ್ರಿಶಿಯೇಟ್ ಮಾಡ್
ಕೆಲವರು ನನ್ಗೆ ಎರಡು ಆಗಿದೆ, ಕೆಲವರು ಎಲ್- ಎರಡು ಆಗಿದೆ.
ಬ್ಯಾಡ್ ಎಕ್ಸ್ಪೀರಿಯನ್ಸ್.
ಸ್ಟಾರ್ಟಿಂಗ್ ಅಲ್ಲಿ ನಾನ್ ಬಂದ್ ಮೂರು ವರ್ಷ ಆಯ್ತು. ಆ, ಅವಾಗೆಲ್ಲ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಒಂದ್ ಆರ್ ತಿಂಗಳು ಮಾಡಿ ಬಿಟ್ಟು ಹೋಗ್ಬಿಟ್ಟಿದೆ, ಯಾರೆಲ್ಲ ಕೆಟ್ಟದಾಗ್ ಬೈದ್ರು ಅಂದ್ಬಿಟ್ಟು.
ಓಕೆ, ಆ ಥರ
ಅವ್ರು ಹಾ ಕೆಟ್ಟದಾಗೆಲ್ಲ ಬೈತಾರೆ, ಹೇಳಕ್ಕಾಗಲ್ಲ. ಸೊ ಹಂಗೆಲ್ಲ. ಆಮೇಲೆ ನಮ್ಗೆ ಫೀಲ್ಡ್ ಮ್ಯಾನೇಜರ್ ಲೇಡೀಸ್ ಎಲ್ಲ ಇದ್ರು, ಅವರೆಲ್ಲ ಹೆಲ್ಪ್ ಮಾಡಿದ್ರು, ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡಿದ್ರು.
ಸ್ವಿಗ್ಗಿಲಿ ಹೆಲ್ಪ್ ಅಂದ್ರೆ ಬರ್ತಾರೆ ಅಂದ್ರೆ
ಹಾ, ಖಂಡಿತ. ನಮ್ದು ಗ್ರೂಪ್ ಅಂತ ಇರುತ್ತೆ, ಆ ಗ್ರೂಪ್ ಅಲ್ಲಿ ಏನಾದ್ರು ಇನ್ಫಾರ್ಮ್ ಮಾಡಿದ್ರೆ.
ಲೇಡೀಸ್ ಮಾತ್ರನಾ?
ಹಾ, ಲೇಡೀಸ್. ಜೆಂಟ್ಸ್ ಗೊತ್ತಿಲ್ಲ, ನಮ್ ಲೇಡೀಸ್ ಮಾತ್ರ ಇದೆ. ಸೊ ನಾವು ಒಂದ್ ಮೂರ್ ನಾಲ್ಕು ಮನೆಗೆ ಮಲ್ಲೇಶ್ವರಂ ಝೋನ್ ನಂದು. ಸೊ ನಾವ್ ಯಾವಾಗ್ಲೂ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೀವಿ.
Okay, ಮೂರು ವರ್ಷದಿಂದ ಮಾಡ್ತಾ ಇದೀರಾ ನೀವು ಇದ್ರಲ್ಲಿ. ನಿಮ್ಗೆ ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಕಸ್ಟಮರ್ ಏನಾದ್ರು ಆಗ್ಲಿ, ಅಂದ್ರೆ ರೆಸ್ಟೋರೆಂಟ್ ಯಾವ ರೀತಿ ಒಂದು ಅಪ್ರಿಸಿಯೇಟ್ ಆಗಿದೆ?
ಆತರ ಏನಿಲ್ಲ ಸರ್, ಈಗ ನಾರ್ಮಲ್ ಆಗಿ ಈಗ ಕಸ್ಟಮರ್ ಹತ್ರ ಹೋದ್ರೆ ಖುಷಿ ಆಗುತ್ತೆ. ವಾವ್, ಲೇಡೀಸ್ ಈಗ ಮಾತಾಡಿದ್ರ ಮಾಡಿ ಫೋಟೋ ಎಲ್ಲ ತಗೊಂತಾರೆ, ಖುಷಿಯಾಗಿರ್ತಾರೆ.
ಅಂದ್ರೆ ನೀವು ಎಷ್ಟು ಅವರ್ ಡೈಲಿ ಕೆಲಸ ಮಾಡ್ತೀರಾ?
ನೈನ್ ಟು ಸಿಕ್ಸ್. ನಮ್ಗೆ ಅರ್ನಿಂಗ್ಸ್ ಎಲ್ಲ ಬೇಕು ಅಂದ್ರೆ ಜಾಸ್ತಿ ಮಾಡ್ತೀವಿ.
ಅಂದ್ರೆ ಈ ಫೀಲ್ಡ್ ಗೆ ಬಂದಿದ್ದೀರಾ ಬಾಸ್ ಅಂದ್ರೆ ಓನ್ ಆಗಿ ಮಾಡ್ಕೋಬಹುದು, ಯಾರ್ದು ತೊಂದರೆ ಇಲ್ಲ.
ನಾವು ಇವಾಗ ಹೆಲ್ತ್ ಪ್ರಾಬ್ಲಮ್ ಇರುತ್ತೆ, ಮನೇಲಿ ಮಕ್ಳಿದ್ದಾರೆ, ಸಡನ್ ಆಗಿ ಇವಾಗ ಬೇರೆ ಬಾಸ್ ಇದ್ರೆ ನಾವು ಹೋಗಿ ರಜಾ ಕೊಡಿ ಅದು ಇದು ಅಂತ ಹೇಳಕ್ಕಾಗಲ್ಲ. ಈ ಕಂಟಿನ್ಯೂಸ್ ಎರಡ್ ಮಕ್ಳಿದ್ರೆ ಹುಷಾರ್ ತಪ್ಪು ಆತರ ಎಲ್ಲ ಆಗುತ್ತೆ. ಬಟ್ ಇದ್ರಲ್ಲಿ ಯಾರು ಇದ್ ಮಾಡಲ್ಲ. ನಾವು ಅರ್ನಿಂಗ್ಸ್ ಪ್ರಕಾರ ನಾವು ಹೋಗ್ತೀವಿ ಅಂದ್ರೆ ನಮ್ ಇಷ್ಟ ಇದು.
ಓಕೆ, ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ಪ್ರವೀಣ್ ಅಂತ.
ಓಕೆ, ಏನ್ ಎಜುಕೇಶನ್ ಮಾಡಿದೀರಿ ಸರ್ ತಾವು?
ನಾನು ಬಿ ಕಾಮ್ ಮಾಡಿದ್ದೀನಿ, ಬಟ್ ಪಾರ್ಟ್ ಟೈಮ್ ಮಾಡ್ತಾ ಇದ್ದೀನಿ.
ಬಿ ಕಾಮ್ ಡಿಗ್ರಿ ಮುಗಿಸಿದಿರಾ?
ಹೌದು.
ಓಕೆ, ಬಿ ಕಾಮ್ ಡಿಗ್ರಿ ಮಾಡಿ ಎಷ್ಟೋ ಜನ ಅಂದ್ರೆ ಬೇರೆ ಬೇರೆ ಎಷ್ಟೋ ತುಂಬಾ ಜಗತ್ತಲ್ಲಿ ತುಂಬಾ ಕೆಲಸಗಳಿದೆ. ಇದೇ ಡೆಲಿವರಿ ಬಾಯ್ ಆಗ್ಬೇಕು, ಡೆಲಿವರಿ ಬಾಯ್ ಕೆಲಸ ಮಾಡ್ಬೇಕಂದ್ರೆ ಏನಕ್ಕೆ ಬಂದ್ರಿ ಈ ಒಂದು ಫೀಲ್ಡ್ಗೆ?
ಡೆಲಿವರಿ ಫೀಲ್ಡ್ ಅಂದ್ರೆ ಒಂದು ಕಷ್ಟಕ್ಕೆ ಯಾರಾದ್ರೂ ಸಾಲ ಕೇಳೋದ್ ಬೇಕಾಗಿರಲ್ಲ.
ಓಕೆ,
ಅದಕ್ಕೆ ತುಂಬಾ ಇಂಪಾರ್ಟೆಂಟ್. ಏನೋ ಒಂದು ಕೆಲಸ ದಾರಿ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಏನೋ ಒಂದು ಕೆಲಸ ಮಾಡ್ಕೊಂಡಿರ್ತೀವಿ.
ಹೌದು.
ಇಲ್ಲ ಅಂದ್ರೆ ಅವ್ರ ಹತ್ರ ಇವ್ರ ಹತ್ರ ಸಾಲ ಕೇಳಬೇಕು, ಒಂದ್ ಇನ್ನೂರ ಆಗ್ಲಿ ಮುನ್ನೂರ ಆಗ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ.
ಹೌದು,
ಬೆಂಗಳೂರಲ್ಲಿ ಮಿನಿಮಮ್ ಐದ್ ಆರು ಸಾವಿರ ಬಾಡಿಗೆ ಎಲ್ಲೂ ಸಿಗಲ್ಲ.
ಎಲ್ಲೂ ಸಿಗಲ್ಲ.
ಒಂದ್ ಲಕ್ಷ ಬೇಕು, ತುಂಬಾ ಕಷ್ಟ ಇದೆ. ಎಜುಕೇಶನ್ಸ್ ಎಲ್ಲ ಬೇಕಂದ್ರೆ ಕಷ್ಟ ಇದೆ.
ಅದಕ್ಕಂದ್ರೆ ಇನ್ಸ್ಟೆಂಟ್ ಆಗಿ ಸ್ವಲ್ಪ ಕ್ಯಾಶ್ ಬೇಕು.
ಕೆಲಸ ಸಿಗುತ್ತೆ, ಗ್ಯಾರಂಟಿ ಇಲ್ಲ.
ಹೌದು ಹೌದು, ಅದಕ್ಕೋಸ್ಕರ ಈ ಒಂದು ಕೆಲಸ.
ನೈಟ್ ಶಿಫ್ಟ್ ಮಾಡ್ಬೇಕಾಗುತ್ತೆ. ಅದು
ಓಕೆ ಸರ್, ಏನು ಇದರಲ್ಲಿ ಒಂದು ಸ್ವಿಗ್ಗಿ ಫೀಲ್ಡ್ ಅಲ್ಲಿ ಎಷ್ಟು ವರ್ಷದಿಂದ ನೀವು ಜಾಬ್ ಮಾಡ್ತಾ ಇದ್ದೀರಾ?
ನಾನು ಮೂರು ವರ್ಷ.
ಮೂರು ವರ್ಷದಿಂದ ಈ ಕೆಲಸ. ಓಕೆ ಸರ್, ಆನೆಸ್ಟ್ ಆಗಿ ಎಷ್ಟೋ ಜನ ಬೇರೆ ಒಂದು ಇದ್ರಲ್ಲಿ ನಾವು ಕೇಳಿರ್ತೀವಿ ಅಥವಾ ಜನ ಕೇಳಿರ್ತಾರೆ, ಸ್ವಿಗ್ಗಿಲಿ ಐವತ್ ಸಾವಿರ ದುಡಿಬೋದು, ಅರವತ್ ಸಾವಿರ ದುಡಿಬೋದು. ಆನೆಸ್ಟ್ ಆಗಿ ನಿಮ್ ಪ್ರಕಾರ ಎಷ್ಟು ದುಡಿಬೋದು?
ದುಡಿಯೋದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ, ಯಾಕ್- ಯಾಕಂದ್ರೆ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಸೇರಿ ಕಟ್ಟೆಲ್ಲ ಮಾಡಿದ್ರೆ ಇಪ್ಪತ್ತೈದು ಸಾವಿರನೇ ಸಿಗುತ್ತೆ.
ಪೆಟ್ರೋಲ್ ಅದು ತಿಂಗಳು ಪೂರ್ತಿ ದುಡಿದ್ರೆ ರಜಾ ಇಲ್ಲದೆ.
ಹೌದೌದು, ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಅಷ್ಟೇ.
ಓಕೆ
ಅದು ಬೇರೆ ಟೂ ಅವರ್ಸ್ ಮಾಡ್ಬೇಕಂದ್ರೆ ಇವತ್ತು ನೀವು ಟೂ ಅವರ್ಸ್ ಮಾಡಿದ್ರೆ ನಾಳೆ ಮಾಡಕ್ ಆಗಲ್ಲ.
ಓಕೆ, ಹೌದು ಹೌದು, ಕಂಟಿನ್ಯೂಸ್ ಗಾಡಿ ಓಡಿಸ್ಬೇಕಾಗುತ್ತೆ.
ಬ್ಯಾಕ್ ಪೇನ್ ಬರುತ್ತೆ, ಚಾರ್ಜಸ್ ಇರುತ್ತೆ. ವಾರಕ್ಕೆ ತ್ರೀ ಡೇಸ್ ಮಾತ್ರ ಕಂಟಿನ್ಯೂಸ್ ಮಾಡಬಹುದು. ಮಾಡಿದ್ರೆ ಅಂದ್ರೆ ಅದು ನಾವು ಆಫರ್ ಇದ್ರೆ ಮಾತ್ರ ಮಾಡಕ್ಕಾಗೋದಿಲ್ಲ, ಅಂದ್ರೆ ಆಗಲ್ಲ. ಡೈಲಿ ಮಾಡ್ಬೇಕಂದ್ರೆ ಬ್ಯಾಕ್ ಪೇನ್ಸ್ ಎಲ್ಲ ಇದೆ ಇರುತ್ತೆ, ಕಷ್ಟ ಇರುತ್ತೆ.
ಸರಿ, ತುಂಬಾ ಆಗಿದೆ.
ಹೌದು.
ಕಂಟಿನ್ಯೂಸ್ ನೀವು ಲೆಂತಿ ಹೊಡಿತಾ ಇರ್ಬೇಕಾದ್ರೆ. ಲಾಸ್ಟ್ ಕ್ವಶನ್, ಈ ಒಂದು ಸ್ವಿಗ್ಗಿ ಜರ್ನಿಲಿ ಒಂದು ಗುಡ್ ಎಕ್ಸ್ಪೀರಿಯನ್ಸ್, ಒಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್, ಕಸ್ಟಮರ್ ಆಗ್ಲಿ ಎಲ್ಲ ಹೋಟ್ಲಲ್ಲಿ ಆಗ್ಲಿ, ಏನ್ ನಿಮ್ಮ good experience?
Good experience customer ಇಂದ ನಮ್ಗೆ ಒಂದು ಸಪೋರ್ಟ್. ಒಬ್ಬೊಬ್ರು ಒಳ್ಳೆ ಕಸ್ಟಮರ್ ಇರ್ತಾರೆ, ಒಳ್ಳೆ ಸಪೋರ್ಟ್ ಕೊಟ್ಟು ಏನೋ ಒಂದು ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಟಿಪ್ಸ್ ಕೊಡ್ತಾರೆ.
ಒಂದು ಎಕ್ಸ್ಟ್ರಾ ಕೊಟ್ಟಾಗ ಖುಷಿ ಆಗುತ್ತೆ.
ನೆಗೆಟಿವ್ ಅಂದ್ರೆ ನೈಟ್ ಏನಾದ್ರು ಇದು ಪ್ರಾಬ್ಲಮ್ಸ್ ಆಯ್ತು ಅಂದ್ರೆ ಕಷ್ಟ ಇರುತ್ತೆ. ಆಮೇಲೆ ಏನ್ ನಾಯಿ ಕಚ್ಚಿದ್ರೆ ಯಾರು ಏರಿಯಾದಲ್ಲಿ ತುಂಬಾ ಈ ನಡುವೆ ತುಂಬಾ ಕಷ್ಟ ಇದೆ.
ತುಂಬಾ ಕಷ್ಟ.
ಯಾರೋ ಒಂದು ನಾಯಿ ಕಚ್ಚುತ್ತೆ, ಅದು ಇದು ಸಿಕ್ಕಾಪಟ್ಟೆ ಟೆನ್ಷನ್. ನಾವು ರಿಸ್ಕ್ ಅಲ್ಲಿ ಅದು ಮಾಡ್ಲೇಬೇಕಾಗುತ್ತೆ, ನಮ್ ಟಾರ್ಗೆಟ್ ಮಾಡ್ಬೇಕಾಗುತ್ತೆ. ಇಲ್ಲ ಅಂದ್ರೆ ಅದು ಆಯ್ತು ಅಂದ್ರೆ ಇನ್- ತಿರ್ಗಾ ಬ್ಯಾಡ್ ಇನ್ಸೆಂಟಿವ್ ಏನಂದ್ರೆ ಬ್ಯಾ- ನಾಯಿ ಕಷ್ಟ ಅಂದ್ರೆ ಒಂದ್ ಲಾಸ್ಟ್ ತಿರ್ಗಾ ಮಾಡಿದ್ದು ವೇಸ್ಟ್ ಆಗುತ್ತೆ.
ಮೊದ್ಲು ಏನ್ ಕೆಲಸ ಮಾಡ್ತೀವಿ?
ಮೊ- ನಾವು ಮುಂಚೆ ಇನ್ಸೂರೆನ್ಸ್ ಫೀಲ್ಡ್ ಅಲ್ಲಿ ಇದ್ದೆ, ಹಾಸ್ಪಿಟಲ್ ಕೆಲಸ ಮಾಡಿದೀನಿ.
ಅದ್ ಬಿಟ್ಟು ಇವಾಗ ಇದ್ರಲ್ಲಿ ತುಂಬಾ ಜೀವನ ನಡೆಸ್ಬೋದು.
ಹಾ, ಸೊ ಅಂದ್ರೆ ಎಲ್ಲ ನಡೀತದೆ ಕೆಲಸ. ಏನೋ ಒಂದು ಪಾರ್ಟ್ ಟೈಮ್ ಮಾಡ್ಕೊಬೇಕಂದ್ರೆ ಆಗುತ್ತೆ. ಅದೇ ಅದೇ ಮಾಡ್ಬೇಕಂದ್ರೆ ಅದು ಆಗಲ್ಲ, ಕಷ್ಟ. ಯಾಕಂದ್ರೆ ಒಂದ್ ಎರಡು ವರ್ಷ ಮಾಡಿದ್ರು ಬಾಡಿ ಪೇನ್, ಬ್ಯಾಕ್ ಪೇನ್ ಎಲ್ಲ ಇದೆ.
ನನ್ನ ಹೆಸರು ನಂದನ್ ಅಂತ.
ನಂದನ್ ಅಂತ, ಓಕೆ. ಎಷ್ಟು ವರ್ಷದಿಂದ ನೀವು ಸ್ವಿಗ್ಗಿ ಮಾಡ್ತೀರಾ?
ನಾನು ಈ ವರ್ಷದಿಂದ ಮಾಡ್ತಾ ಇರೋದು.
ಸ್ವಿಗ್ಗಿ ಮಾಡ್ತೀರಾ, ಬರೀ ಜೊಮ್ಯಾಟೊ ಮಾಡ್ತೀರಾ?
ಹಾ, ಇಲ್ಲ, ಬರೀ ಸ್ವಿಗ್ಗಿ ಮಾತ್ರ.
ಈ ವರ್ಷದಿಂದ ಮಾಡ್ತೀರಾ? ಒಂದ್ ಇಯರ್ ಕಂಪ್ಲೀಟ್ ಆಗಿದೆ?
ಇಲ್ಲ, ಒನ್ ಇಯರ್ ಕಂಪ್ಲೀಟ್ ಆಗಿಲ್ಲ, ಇನ್ನು ಟೂ ಮಂತ್ಸ್ ಆಗಿದೆ.
ಟೂ ಮಂತ್ಸ್ ಆಗಿದೆ ಸ್ಟಾರ್ಟ್ ಮಾಡಿ.
ಹಾ, ಟೂ ಮಂತ್ಸ್ ಆಗಿದೆ ಸ್ಟಾರ್ಟ್ ಮಾಡಿ.
ಏನ್ ಎಜುಕೇಶನ್ ಮಾಡಿದ್ರ ತಿಳ್ಕೊಬೋದು?
ನಾವು ಡಿಪ್ಲೊಮಾ ಮಾಡ್ತಾ ಇರೋದು.
ಡಿಪ್ಲೊಮಾ. ಡಿಪ್ಲೊಮಾದಲ್ಲಿ
ಡಿಪ್ಲೊಮಾದಲ್ಲಿ ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಶನ್.
ಸ್ಟೂಡೆಂಟ್ ಆಗಿ ಪಾರ್ಟ್ ಟೈಮ್ ಮಾಡ್ತಾ ಇದ್ರೆ?
ಹೌದೌದು, ಪಾರ್ಟ್ ಟೈಮ್ ಮಾಡ್ತಾ ಇರೋದು.
ಯಾವಾಗ ಕಾಲೇಜು ರಜಾ ದಿನಗಳೆಲ್ಲ ಅಥವಾ ಡೈಲಿನ?
ಇಲ್ಲ, ರಜಾ ದಿನಗಳಲ್ಲಿ, ಇಲ್ಲಾಂದ್ರೆ ಈ ಈವ್ನಿಂಗ್ ಟೈಮಲ್ಲಿ.
ಒಂದು ಅಂದ್ರೆ ಎಷ್ಟು ಅರ್ನ್ ಮಾಡ್ತಾ ಇದೀರಾ ಬ್ರದರ್ ನೀವು? ಅಂದ್ರೆ ಆಗ್ಬೋದು
ಪಾರ್ಟ್ ಟೈಮ್ ಅಂದ್ರೆ ಏಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ದುಡಿಬೋದು.
Per day?
ಹಾ, Per day. Part time ಆದ್ರೆ.
Monthly
ಮಂತ್ಲಿ ಅಂದ್ರೆ ಫಿಫ್ಟೀನ್ ತೌಸಂಡ್.
ಖರ್ಚೆಲ್ಲ ಕಳೆದು?
ಖರ್ಚೆಲ್ಲ ಕಳೆದು.
ನೀವು ಅಂದ್ರೆ ಈ ಒಂದು ಅಂದ್ರೆ ತುಂಬಾ ಕೆಲಸ ಇದೆ, ಪಾರ್ಟ್ ಟೈಮ್ ಏನೇನೋ ಕೆಲಸ ಮಾಡೋ, ಆನ್ಲೈನ್ ಮಾಡ್ಬೋದು, ಅದು ಇದು ಅಂತ ಹೇಳ್ತಾರೆ. ಬಟ್ ಇದೇ ಫೀಲ್ಡ್ ಗೆ ಬರ್ಬೇಕಂತ ನಿಮ್ಗೆ ಏನಕ್ಕೆ ಅನ್ನಿಸ್ತು?
ಇದು ಫ್ರೀ ಟೈಮ್ ಅಲ್ಲಿ ಯಾವಾಗ ಬೇಕಾದ್ರೂ ನಾವು ಮಾಡ್ಕೋಬಹುದು, ಲಾಗಿನ್ ಆಗ್ಬೋದು, ಆರಾಮಾಗಿ ಮಾಡ್ಕೋಬಹುದು.
ಇನ್ಸ್ಟೆಂಟ್ ಕ್ಯಾಶ್ ಬರುತ್ತೆ ನಮ್ಗೆ ಬೇಕಾದಾಗ ಅಂತ, ಯಾವ್ದೇ ಬಾಸ್ ಇರಲ್ಲ ಅಂತ, ಯಾರು ಕೇಳೋ ಅಂದ್ರೆ ಅಂದ್ರೆ ನಿಮ್ ಪ್ರಕಾರ ಅಂದ್ರೆ ಈ ಎಷ್ಟು ಎರಡ್ ತಿಂಗಳಾಯ್ತು ರೀಸೆಂಟ್ ಆಗಿ ಮಾಡಿದ್ರು ಅಂತ ಅಂದ್ರೆ, ಬಟ್ ಇಷ್ಟು ಎರಡ್ ತಿಂಗಳಲ್ಲಿ ನಿಮ್ಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ?
ಹೌದು ಹೌದು. ಹ್ಮ್ ಯಾರು ಕೆಲವರು.
ಗುಡ್ ಎಕ್ಸ್ಪೀರಿಯನ್ಸ್ ಆಗಲಿ, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಲಿ.
ಗುಡ್ ಎಕ್ಸ್ಪೀರಿಯನ್ಸ್ ಏನಿಲ್ಲ, ಚೆನ್ನಾಗೇ ನಡೀತಾ ಇದೆ. ಆದ್ರೆ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಸ್ವಲ್ಪ ಫುಡ್ ಕೊಡೋದೆಲ್ಲ ಲೇಟ್ ಮಾಡ್ತಾರೆ.
ಅಂದ್ರೆ ರೆಸ್ಟೋರೆಂಟ್
ಆ ಸ್ವಲ್ಪ ಇದು ಅದು ಮಾತ್ರ ತೊಂದರೆ ಆಗುತ್ತೆ ಅಷ್ಟೇ, ಬೇರೆ ಏನಿಲ್ಲ.
ಕಸ್ಟಮರ್ ಲೇಟ್ ಆದಾಗ ಅಥವಾ ಏನಾದ್ರು ಆದಾಗ?
ಇಲ್ಲ, ಅವ್ರೇನ್ ಮಾಡಿಲ್ಲ, ಏನು ಏನ್ ತೊಂದರೆ ಇಲ್ಲ, ಅವೆಲ್ಲ ಏನಾಗುತ್ತೆ.
ಹಾ, ಯಾವ್ದು? ಅಂದ್ರೆ ಈ ಇತ್ತೀಚೆಗೆ ಇವಾಗ ಎಷ್ಟೋ ಜನ ಇವಾಗ ಸ್ವಿಗ್ಗಿ ಡೆಲಿವರಿ ಬಾಯ್ ಅಂದ್ರೆ ಪಾರ್ಟ್ ಟೈಮ್ ಮಾಡೋಣ ಅಂತ ಅನ್ಕೊಂಡಿರ್ತಾರೆ ಸ್ಟೂಡೆಂಟ್ಸ್, ಅವಾಗ ಏನ್ ಹೇಳಕ್ ಇಷ್ಟಪಡ್ತೀರಿ?
ಇಲ್ಲ, ಆರಾಮಾಗಿ ಮಾಡ್ಬೋದು, ಪಾರ್ಟ್ ಟೈಮ್ ಮಾಡ್ಬೋದು.
ಅಂದ್ರೆ ಮಾಡ್ಬೋದು, ಅವರು ಅರ್ನ್ ಮಾಡ್ಬೋದು.
ಹಾ, ಅರ್ನ್ ಮಾಡ್ಬೋದು.
ಆಯ್ತಾ
ಡೆಲಿವರಿ ಬಾಯ್ ಒನ್ ಇಯರ್ ಆಗ್ತದೆ.
ಹಾ, ಒನ್ ಇಯರ್ ಆಯ್ತು.
ಏನ್ ಎಜುಕೇಶನ್ ಕಂಪ್ಲೀಟ್ ಮಾಡಿದ್ರಿ?
ನಾನು ಇವಾಗ ಇನ್ನ ಡಿಪ್ಲೊಮಾ ಇವಾಗ ಫೈನಲ್ ಇಯರ್ ಆಯ್ತು. ಎಕ್ಸಾಮ್ ಬರಿ ಬರಿಬೇಕು D C T, next engineering ಮಾಡ್ಬೇಕಂತ.
ಇದನ್ನ ಪಾರ್ಟ್ ಟೈಮ್ ಆಗಿ
ಪಾರ್ಟ್ ಟೈಮ್ ಆಗಿ ಲ್ಯಾಪ್ಟಾಪ್ ತಗೋಬೇಕು, ಮನೇಲಿ ಕಷ್ಟ ಇದೆ ಹಂಗೆ ಎಲ್ಲ ಸ್ವಲ್ಪ.
ಆ ತರ.
ಯಾಕೆಂದ್ರೆ ಇವಾಗ ಸದ್ಯಕ್ಕೆ ಯಾರು ತುಂಬಾ ಕಡೆ ಯಾರ ಕೈ ಕೆಳಗಡೆ ಕೆಲಸ ಮಾಡೋ ತರ ಇರಲ್ಲ, ಫ್ರೀ ಟೈಮ್ ಅಲ್ಲಿ ಬರ್ಬೋದು ಇಲ್ಲ ಮಾಡ್ಕೋಬಹುದು, ಆ ತರ ಇದೆ. ಸ್ವಲ್ಪ ಓನ್ ತರ ಅನಿಸ್ತು, ಅದಕ್ಕೇನೆ ಬಂದ್ವಿ.
ಓಕೆ, ನಾವು ಯಾವಾಗ ಬೇಕಾದ್ರೂ ನಾವು ದುಡ್ಕೋಬಹುದು, ಇನ್ಸ್ಟೆಂಟ್ ಆಗಿ ಒಂದು ಕ್ಯಾಶ್ ಸಿಗುತ್ತೆ.
ಯಾವ ಹಾ ಮಾಡ್ಕೊಬೋದು ಅಂತ. ಹಾ ಸಡನ್ ಆಗಿ ಮನೇಲಿ ಏನಾರು ಎಮರ್ಜೆನ್ಸಿ ಬಂದು ಹೋಗಕ್ಕಾಗಲ್ಲ, ಬೈತಾರೆ, ಕೆಲ್ಸಕ್ಕೆ ಕಂಪಲ್ಸರಿ ಹೋಗ್ಬೇಕಂತ ಇದನ್ನ ಮಾಡೋದು.
ನೀವೊಂದು ಒಂದ್ ವರ್ಷ ಆಯ್ತು ಅಂತ ಅಂದ್ರೆ ಡೆಲಿವರಿಲಿ ಜೊಮ್ಯಾಟೊ ಕೆಲಸ ಮಾಡಕ್ಕೆ ನಿಮ್ಗೆ ಒಂದು ಗುಡ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಂತ ಹೇಳ್ಬೋದು?
ಗುಡ್ ಎಕ್ಸ್ಪೀರಿಯನ್ಸ್ ಏನಂದ್ರೆ ನಮ್ ಕಾಲ್ ಮೇಲೆ ನಾವು ನಿಂತ್ಕೊಂಡು ಎಲ್ಲ ದುಡಿತಾ ಇದೀವಿ, ಯಾವ ಟೈಮಲ್ಲಿ ಬೇಕು ಆ ತರ ಎಲ್ಲ ಗುಡ್ ಎಕ್ಸ್ಪೀರಿಯನ್ಸ್ ಇದೆ. ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಕಸ್ಟಮರ್ಸ್ ಗಳು ಎಷ್ಟೊಂದ್ ಸತಿ ಫೋನ್ ಎತ್ತಲ್ಲ, ಎತ್ತರು ಬೈತಾರೆ, ಸುಮ್ ಸುಮ್ನೆ ಬೈತಾರೆ. ಮತ್ತೆ ಆತರ ಅವ್ರದ್ದು ಏನೋ ಕ್ಯಾನ್ಸಲ್ ಆದ್ರೂ ನಮ್ಗೇನೆ ಅದು ಇಂಪ್ಯಾಕ್ಟ್ ಬಿದ್ದು ಒಂದೊಂದ್ಸತಿ ಸೆವೆನ್ ಹಂಡ್ರೆಡ್ ಹಾ ಪೆನಾಲ್ಟಿ ಮತ್ತೆ ಇನ್ಸೆಂಟಿವ್ ಮಿಸ್ ಆಯ್ತು.
ಪೆನಾಲ್ಟಿ ಕಟ್ಬೇಕಾಗುತ್ತೆ.
ಬೆಳಗ್ಗೆಯಿಂದ ನೈಟ್ ವರ್ಗು ಮಾಡ್ತೀವಿ, ನೈಟ್ ಸೆಕ್ಯೂರಿಟಿ ಇಲ್ಲ. ಮತ್ತೆ ಈ ರೆಸ್ಟೋರೆಂಟ್ ಗಳಲ್ಲೂ ಅವರು ಎಲ್ಲ ಬೈತಾರೆ, ಹೊಡ್ಯಕ್ಕೆ ಬರ್ತಾರೆ, ಆರ್ಡರ್ಗಳು ರೆಡಿ ಮಾಡ್ಕೊಡಲ್ಲ. ಇದೆಲ್ಲ ಒಂದ್ ಬ್ಯಾಡ್ ಎಕ್ಸ್ಪೀರಿಯನ್ಸ್. ಸೇಫ್ಟಿ ಇಲ್ಲ ಯಾರಿಗೂ. ಝೊಮ್ಯಾಟೊ ಹುಡ್ಗರ್ಗಂದ್ರೆ ಝೊಮ್ಯಾಟೊದವರೇನೆ ಇದ್ ಮಾಡಲ್ಲ, ಒಂದೇನು ರೆಸ್ಪೆಕ್ಟೇ ಕೊಡಲ್ಲ.
ಅಂದ್ರೆ ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ
ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಅದೇ ಹೇಳಿದ್ಮೇಲೆ ಅರ್ನ್ ಮಾಡ್ಕೋಬಹುದು, ನಮ್ ಸ್ವಂತ ಕಾಲ್ ಮೇಲೆ ನಾವ್ ನಿಂತ್ಕೊಂಡು ಯಾವ ಟೈಮ್ ಬೇಕಂದ್ರೆ ಆ ಟೈಮಲ್ಲಿ ಮಾಡ್ಕೊಬೋದು ದುಡ್ಡು. ಮತ್ತೆ ಒಂದೇನೋ ಒಂದ್ ಎಕ್ಸ್ಪೀರಿಯನ್ಸ್ ಬ್ರೋ, ಒಂದ್ಸತಿ ನಾವಾಗ ನಾವೇ ದುಡಿತಾ ಇದೀವಲ್ವಾ, ಏನ್ ಕಷ್ಟ ಅಂದ್ರೆ ಏನು, ಇದೆಲ್ಲ ಹೆಂಗಿರುತ್ತೆ ಅಂತ ಒಂದ್ ಮೋಟಿವೇಶನ್ ಸ್ವಲ್ಪ ಸಿಗ್ತಾ ಇದೆ.
ತಿಳ್ಕೊಬಹುದು. ಸೆಕೆಂಡ್ ಪಿ ಯು ಮಾಡ್ಕೊಂಡು ಇವಾಗ ಓದ್ತಾ ಇದೆ ಅಥವಾ ಡಿಸ್ಕಂಟಿನ್ಯೂ?
ಸೆಕೆಂಡ್ ಇಲ್ಲ, ಡಿಸ್ಕನೆಕ್ಟ್.
ಎಷ್ಟು ವರ್ಷದಿಂದ ಎರಡು ಮಾಡ್ತೀರಾ?
ಸ್ವಿಗ್ಗಿನೂ ಮಾಡ್ತೀನಿ, ಝೊಮ್ಯಾಟೊನು ಮಾಡ್ತೀನಿ, ಎರಡು.
ಒಂದೇ ಟೈಮ್ ಅಲ್ಲ ಹೆಂಗೆ ಅದು?
ಈ ಹಂಗೇನಿಲ್ಲ, ಒಂದ್ ಟೈಮ್ ಒಂದ್ ವೀಕ್ ಅದು ಒಂದ್ ವೀಕ್ ಇದು.
ಓಕೆ,
ಬಟ್ ಇವಾಗ ಸ್ವಿಗ್ಗಿ ಮಾಡಕ್ಕಾಗಲ್ಲ, ಬಿಸಿಲಲ್ಲ, ಅದಕ್ಕೆ ಝೊಮ್ಯಾಟೊ.
ಯಾವ್ದು better, Zomato better, Swiggy better?
Incentive ನಾವು ಬೆಳಗ್ಗೆಯಿಂದ ಶಟ್ಡೌನ್ ಮಾಡಿದ್ರೆ ಝೊಮ್ಯಾಟೊ ಸ್ವಲ್ಪ ಮಾಡಕ್ಕಾಗಲ್ಲ, ಸ್ವಿಗ್ಗಿ ಮಾಡ್ಬೋದು. ಆದ್ರೆ ಇವಾಗ ಝೊಮ್ಯಾಟೊ ಮಾಡ್ಬೋದು, ಸ್ವಲ್ಪ ಪರವಾಗಿಲ್ಲ.
ಎಷ್ಟು ವರ್ಷದಿಂದ ನೀವು ಸ್ವಿಗ್ಗಿ ಮಾಡ್ತಾ ಇದ್ದೀರಾ?
ಆರ್ಡರ್ಸ್ ಬರುತ್ತೆ.
ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತೀರಾ?
ಎರಡು ವರ್ಷ.
ಅದಕ್ಕೆ ಮುಂಚೆ
ಅದಕ್ ಮುಂಚೆ ನಾನು ಶೂಟಿಂಗ್ ಹೋಗ್ತಾ ಇದ್ದೆ,
ಶೂಟಿಂಗ್, ಆಕ್ಟಿಂಗ್ ಎಲ್ಲ ಮಾಡ್ತಾ ಇದ್ದೀರಾ? ಆಕ್ಟಿಂಗ್ ಜೂನಿಯರ್ ಆಕ್ಟರ್ ಇಂಟ್ರೆಸ್ಟ್ ಇದೆಯಾ ಅಥವಾ ಇವಾಗ ಹೆಂಗೆ
ಜೂನಿಯರ್ಸ್. ಹಾ, ಇವಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಎಲ್ಲಿ ಓದಕ್ಕಾಗಿಲ್ಲ, ಅದಕ್ಕೆ ಅನ್ಸುತ್ತೆ.
ಕೆಲಸ ಮಾಡಿ ಒಂದ್ ಎಷ್ಟು ವರ್ಷ ಆಯ್ತು ಅಂದ್ರೆ ನೀವು?
ಎರಡು ವರ್ಷ.
ಎರಡು ವರ್ಷ. ಓಕೆ, ಎರಡು ವರ್ಷದ ಇವಾಗ ಡೆಲಿವರಿ ಬಗ್ಗೆ ಎರಡು ವರ್ಷ ಆಯ್ತು ಅಂದ್ರೆ ಅದರಲ್ಲಿ ನಿಮ್ಗೆ ಒಂದು ಗುಡ್ ಎಕ್ಸ್ಪೀರಿಯನ್ಸ್, ಬ್ಯಾಡ್ ಎಕ್ಸ್ಪೀರಿಯನ್ಸ್ ಏನಿದೆ?
ಅದ್ರಲ್ಲಿ ಏನಣ್ಣ ಗುಡ್ ಎಕ್ಸ್ಪೀರಿಯನ್ಸ್ ಅಂದ್ರೆ,
ಅಂದ್ರೆ ಈಗ ಕಸ್ಟಮರ್ ಹತ್ರ ಹೋಗಿರ್ತೀರಾ, ಏನ್ ಟಿಪ್ಸ್ ಕೊಡೋದಾಗ್ಲಿ, ಏನಾದ್ರು ಒಳ್ಳೆ ಮಾತುಗಳಾಗ್ಲಿ,
ಅವ್ರ ಕಸ್ಟಮರ್ಸ್ಗಳು ಕೆಲವರು ಹೇಳ್ತಾರೆ ಮೇಲೆ ಬನ್ನಿ. ಇವಾಗ ನಾವು ಗಾಡಿಲಿ ಓಡಿಸ್ಕೊಂಡ್ ಹೋಗಿರ್ತೀವಿ, ಅವ್ರ ಅಷ್ಟು ಮೇಲೆ ಇರ್ತಾರೆ.
ಮತ್ತೆ
ನಮ್ ಎಲ್ಲಾರ್ಗು ನಾನ್ ಹೇಳೋದೊಂದ್ ಇಷ್ಟನೇ, ಎಲ್ಲಾರು ಏನ್ ಝೊಮ್ಯಾಟೊ ಮಾಡ್ತಾರೆ, ಈ ಕೆಲವು ಅಪಾರ್ಟ್ಮೆಂಟ್ಸ್ ಇರ್ತಾವ ಗೊತ್ತಾ, ಅಪಾರ್ಟ್ಮೆಂಟ್ಸ್ ಆಗ್ಲಿ ಮೇಲೆ ಆಗ್ಲಿ, ಅವ್ರೊಂದೇ ಒಂದು ಅವ್ರೊಂದೇ ಒಂದ್ ಚೂರು ಕೆಳಗಡೆನೂ ಬಿಡ ಸೆಕ್ಯೂರಿಟಿ ಕೊಟ್ಟೋಗ್ರಿ ಅಂತ ಹೇಳಿದ್ರೆ ಸಾಕಿಲ್ಲ.
ಕೆಳಗಡೆ
ಅಟ್ಲೀಸ್ಟ್ ನಾವ್ ಹೋದಾಗ ಬೆಲ್ ಮಾಡಿದ ತಕ್ಷಣ ಅವ್ರು ಒಂದ್ ಸ್ವಲ್ಪ ರೆಸ್ಪಾನ್ಸ್ ಮಾಡಿದ್ರೆ ಸಾಕು.
ನಿಮ್ಗೆ ಖುಷಿ ಆಗುತ್ತೆ.
ಕೆಲವು ಹಾ ಖುಷಿ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಆರ್ಡರ್ ಮಾಡ್ತಾರೆ, ಫೋನ್ ಸ್ವಿಚ್ ಆಫ್ ಮಾಡ್ಕೊಂತಾರೆ, ನಾವ್ ನಾಯಿ ತರ ಕಾಯ್ಬೇಕಾಗುತ್ತೆ. ಸುಮ್ನೆ ಅದೆಲ್ಲ ಸ್ವಲ್ಪ ರಿಸ್ಕ್ ಆಗುತ್ತೆ. ಆದ್ರೆ ಏನ್ ಮಾಡಕ್ಕಾಗುತ್ತೆ, ಹೋಗ್ಲೇಬೇಕು.
ಮಾಡ್ಬೇಕು. ಬ್ರೋ, ಇಷ್ಟು ಅಂದ್ರೆ ಬೆಂಗಳೂರಲ್ಲಿ ತುಂಬಾ ಇದೆ ಕೆಲಸ ಮಾಡೋದಕ್ಕೆ.
ಬೆಂಗಳೂರಲ್ಲಿ ನಂಬರ್ ಒನ್ ಕೆಲಸ ಅಂದ್ರೆ ಇದೆ ಸ್ವಿಗ್ಗಿ ಝೊಮ್ಯಾಟೊ.
ಇವಾಗ ಸ್ವಿಗ್ಗಿ ಝೊಮ್ಯಾಟೊ ಅಂದ್ರೆ ಏನಕ್ಕೆ ಇದೇ ಕಾರಣ, ಇದೇ ಒಂದು ಫೀಲ್ಡ್ ಬರ್ಬೇಕಂತ ಅನ್ಸುತ್ತೆ ನಿಮಗೆ?
ನಮ್ಮಂತ ಹುಡುಗರಿಗೆಲ್ಲ ಇದೆ. ನಮಗ್ ಹೇಳೋರ್ ಕೇಳೋರ್ ಭಾಷೆ ಅವನು ಇರಲ್ಲ,
ಅದಕ್ಕೋಸ್ಕರ ಇದ್ ಮಾಡ ಬೇರೆ
ಅದಕ್ಕೋಸ್ಕರ. ಯಾಕಂದ್ರೆ ಕೈ ಮುಂದೆ ಕೈ ಕೆಳಗಡೆ ನಾವ್ ಕೆಲಸ ಮಾಡೋದ್ರಿಂದ ನಾವೇನ್ ದುಡಿತೀವಿ ನಾವ್ ಅದೇ ನಮ್ಗೆ ಬರುತ್ತಲ್ಲ.
ಅವ್ರಿಗೆ ಎಷ್ಟು ದುಡಿಬೋದು ಆನೆಸ್ಟ್ ಪ್ರಕಾರ, ನಿಮ್ ಪ್ರಕಾರ? ಸಾಮಾನ್ಯ
ತಿಂಗಳು ನನ್ ಪ್ರಕಾರ ಮಾಡ್ಬೋದು.
ಎಷ್ಟು ದುಡಿಬೋದು?
ನಮ್ಗೆ ದಿನಕ್ಕೆ ಸಾವಿರ ರೂಪಾಯಿ ಅಂದ್ರೂ ತಿಂಗ್ಳಿಗೆ ಮೂವತ್ತು ಸಾವಿರ ಆಗುತ್ತೆ.
ಎಷ್ಟು ಅವರ್ ಡ್ಯೂಟಿ ಮಾಡ್ಬೇಕಾಗುತ್ತೆ?
ಎಂಟು ಅವರ್ ಮಾಡ್ಲೇಬೇಕು. ಎಂಟು ಅವರ್ ಏಳು ಅವರ್ ಮಾಡ್ಬೋದು ಅದ್ರಲ್ಲಿ.
ನೋಡಿದ್ರಲ್ಲ ಗೆಳೆಯರೆ, ಯಾವ ರೀತಿ ಒಂದು ಸ್ವಿಗ್ಗಿ ಮತ್ತು ಜೊಮ್ಯಾಟೊ ಒಂದು ಡೆಲಿವರಿ ಬಾಯ್ಸ್ಗಳ ಕತೆ, ಈ ಒಂದು ಬದುಕಿನ ಬ್ಯಾಗ್ ನ ಹಾಕೊಂಡು ಅವರು ಯಾವ ರೀತಿ ಒಂದು ಜೀವನ ಮಾಡ್ತಿದ್ದಾರೆ, ಕಷ್ಟ ಸುಖ ನೋವು ನಲಿವು ಎಲ್ಲ ಅವರ ಒಂದು ಮನದಾಳದ ಮಾತುಗಳನ್ನ ನಿಮ್ಮ ಒಂದು ಮುಂದೆ ಹೇಳಿದ್ದಾರೆ. ಅದನ್ನ ನೀವೆಲ್ಲ ಕೇಳಿ ಅವ್ರಿಗೆ ಸ್ವಿಗ್ಗಿ ಮತ್ತೆ ಜೊಮ್ಯಾಟೊ ಎಷ್ಟೋ ಜನ ಹಗಲು ರಾತ್ರಿ ಅಂದೇ ಎಷ್ಟೋ ಜನ ಆ, ಕಷ್ಟ ಪಡ್ತಿದ್ದಾರೆ. ನಿಮ್ಗೂ ನೀವು ತುಂಬಾ ಜನ ಡೆಲಿವರಿನ ಅಂದ್ರೆ ಫುಡ್ ನ ಡೆಲಿವರಿ ಮಾಡ್ತಿರ್ತೀರಾ. ಅಂದ್ರೆ ಅದನ್ನ ಮಾಡ್ಬೇಕಾದ್ರೆ ಯಾರಾದ್ರೂ ನಿಮ್ಮ ಮನೆ ಮುಂದೆ ಡೆಲಿವರಿ ಬಾಯ್ ಬಂದ್ರೆ ಒಂದು ಆ ಒಂದು ಅಪ್ರಿಶಿಯೇಟ್ ಮಾಡಿ ಅಂತ ಹೇಳ್ತಾ ಅವ್ರಿಗೆ ಒಂದು ಆ, ಪ್ರೋತ್ಸಾಹ ಕೊಡ್ತಾ ಇರಿ. ಇದೇ ಇದೇ ರೀತಿ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ ಬರ್ತೀನಿ ಗೆಳೆಯರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಬಾಯ್.